ಅಕ್ಕ, ನಾನು ಹೇಳಿಲ್ವ ನಾನು ಒಯ್ಕಿಲ್ಲ ಅಂತ? ಸುಮ್ಮನೆ ಹಿಂಸೆ ಮಾಡಿ ಕಳಿಸ್ತೀರಿ ಕನಕ. ನಾನು ದೊಡ್ಡವಳಕ್ಕ ಮನೆಗೆ ಹೋಗಕ್ಕೆ? ನಾನು ದೊಡ್ಡವಳ ಮನೇಲಿ ನೋಡ್ಕೊಬರಕ್ಕೆ? ಅವ್ರ ಮನೇಲಿ ಗೊತ್ತಿಲ್ಲದವರೆಲ್ಲ ಇರ್ತಾರೆ, ಹೆಂಗ್ ಹೋಗನೆ? ಕಾವೇರಿ, ಹೋಗು, ನೋಡ್ಕೋಬೇಕು ನೀನುವೆ. ಅವ್ವ ನೋಡ್ಕೊ ಬಂದ್ಬಿಟ್ಟು ಆಮೇಲೆ ಹಂಗೆ ಹಿಂಗೆ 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 ಹೇಳ್ಬಿಡ್ತದೆ. ಹೆಂಗಿದ್ರು ಚೆನ್ನಾಗದೆ ಅಂತದೆ. ಸುಮ್ಮನೆ ನಾನು ಹೋಗು. ಸುಮ್ಮನೆ ಅಲ್ಲ, ಇನ್ಯಾರು ಹೋದರು ಮೂರು ಜನನಾರು ಹೋಗ್ಬೇಕು ತಾನೆ. ಬರೀ ಅವ್ವ ಅಪ್ಪ ಇಬ್ಬರೇ ಹೋದಾರ? ಪುಟ್ಟಿನ ತಮ್ಮ ಏನಾರು ಕರೆದ್ರೆ ಅವ್ರು ಹೋಯ್ತಾರೆ. ಅವ್ವನೇ ಬೇಡ ಅಂದಿದ್ದು ಕರ್ಕೊ ಹೋಗು ಅಂದ್ರೆ. ಹೋಗ, ಸುಮ್ಮನಿರು. ಏನು ಮಾಡಕ್ಕೆ ಈಗಲೇ? ಏನು ಐಕ್ಳು ಸುಮ್ಮನೆ ಇದಾವ, ಕಟಕ್ಲಾಗ್ತವೆ. ಆಮೇಲೆ ಹೋದ ಮನೇಲಿ ಹೆಂಗೋ ಏನೋ ಅವರು ಹೆಂಗಿದ್ದಾರೋ ಏನೋ. ಐಕ್ಳು ಸಣ್ಣ ಐಕ್ಳು, ಅವಕ್ಕೆ ಹೇಳಕ್ಕೆ ಹೋಯ್ಕಿಲ್ಲ, ಬಿಡಕ್ಕೆ ಹೋಯ್ಕಿಲ್ಲ. ಬೇಡ ಇರು, ಇನ್ನೊಂದು ದಿವಸ ಬೇಕಾದ್ರೆ ಕರ್ಕೊ ಹೋಗಕ್ಕಾಯ್ತದೆ. ಈಗ ಮೂರು ಜನ ಹೋಯ್ತೀವಿ. ಏನು ಆಟ ಮಾಡ್ತಾ ಕೂತವಳಲ್ಲ ಕಾವೇರಿ, ನಾನು ಬರಲ್ಲ ನೀವೇ ಹೋಗಿ ಅಂತ. ನೀನು ಬೇರೆ ಹೋಗು ಹೋಗು ಅಂತ ಅವಳನ್ನ ಹಿಂಸೆ ಕೊಡ್ತಾ ಕೂತಿದ್ದಿ. ಏ ಇರವ, ನಿಂಗೆ ಗೊತ್ತಾಯ್ಕಿಲ್ಲ. ಅವಳು ಬರಲಿ ಗಂಡನ ಮನೆ ನೋಡಕ್ಕೆ. ಒಂದ್ಸಲಿ ಮಾಲಕ ಹೇಳ್ತಿತ್ತು, ನಮ್ಮ ಮನೆ ಕರ್ಕೊಯ್ತೀನಿ, ನಮ್ಮ ಮನೆ ಕರ್ಕೊಯ್ತೀನಿ ಅಂತ. ಆಗ ನಾನೇ ಹೋಗ್ಲಿಲ್ಲ. ಹೋಗಿದ್ರೆ ಒಮ್ಮೆಗೆ ಹಂಗೆ ನೋಡ್ಕೊ ಬರ್ಬೋದಾಗಿತ್ತು. ಅಮ್ಮನೂ ಕಿವಿಡಮ್ಮ ಬೋಯ್ತು, ಸುಮ್ಮನೆ ಏನು ಮಾಡೋಕ್ಕೆ ಟೈಮ್ ಆಗೋಯ್ತದೆ ಅಂತ. ಆಮೇಲೆ ನಾನು ಹಟ್ಟಿನ ಅವು ನೋಡಬೇಕು ಅವು ನೋಡಬೇಕು ಅಂತಿದ್ನಲ್ಲ, ಅದಕ್ಕೆ ಟೈಮ್ ಮಾಡಿಬಿಡ್ತು. ಬಂದ್ಬಿಟ್ಟು ಟೈಮ್ ಆಯಿತು ಅಂದ್ಬಿಟ್ಟು. ಇಲ್ಲಾಂದರೆ ನಾನು ನೋಡ್ಕೊಬರ್ಬೋದಾಗಿತ್ತು, ಆಚೆಲ್ಲಾರು ನೋಡ್ಬೋದಾಗಿತ್ತು. ಎದುರು ಮನೆನೇ ಅಂತ ಅಂತಿದ್ರು, ಎದುರು ಕಡೆ ಸುಮಾರು ಮನೆಯವೇ. ಅರೆ ಯಾವ ಏನು ಅಂತ ಸರಿಯಾಗಿ ಗೊತ್ತಿಲ್ಲ. ಸರಿ ಬಿಡಕ್ಕ, ಇಷ್ಟು ಹೇಳ್ತಿದ್ಯಲ್ಲ, ನೋಡ್ಕೊ ಬರ್ತೀನಿ ನಾನುವೇ. ಎಲ್ಲನೂ ಹೇಳ್ಬೇಕು ಕಣ್ಣ ನಾನು ಕಾವೇರಿ, ನೀನು ಎಲ್ಲನೂ ಹೇಳ್ಬೇಕು. ಅವ್ವ ಏನು ಹೇಳಕ್ಕಿಲ್ಲ, ಸುಮ್ಮನೆ ಹ್ಞೂ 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 ಅಂತ ಹೇಳ್ಬಿಡ್ತದೆ. ಇಲ್ಲ ಇಲ್ಲ, ಏನು ಹೇಳಕ್ಕಿಲ್ಲ, ಸುಮ್ಮನಿರವ. ಸರಿ, ನಿಮ್ಮ ಅಪ್ಪ ಎಲ್ಲಿಗೆ ಹೋದ? ಜಲ್ದಿ ಬರಬೇಕು ತಾನೇ. ಜಲ್ದಿ ಗಂಡನ ಮನೆ ನೋಡ್ಕೊಳ್ಳೋ ಶಾಸ್ತ್ರ ಅದೇ. ಹೋಗಿದ್ದು ಬರದ ಅಂತಂದ್ರೆ ಇನ್ನೂ ಬರ್ದನೆಯ. ಏನು ಮಾಡ್ತಾ ಕೂತಿದ್ದಾನ ಮಾರಯ್ಯ? ಸುಮ್ಮನೆ ಆತಾಗೆ ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ತಾನಲ್ಲ. ಬರ್ತದೆ ಬಿಡು, ಇನ್ನೂ ಗೊತ್ತಾಗಿಲ್ವಲ್ಲ, ಇನ್ನು ಬಸ್ ಬರಕ್ಕೆ ಗೊತ್ತಾಗಿಲ್ಲ. ಅದೇ ಕಂಗಡಿ ಬತ್ತಾಳು, ಹಂಗೆ ಹಿಡಿದಿಕ್ಕೆ ಹೋಗಿದ್ದೇನೋ. ಭಾರಿ ಚೆನ್ನಾಗಿ ಕಾಣ್ತಿದೆ ಕಣವ ಇವತ್ತು ಸೀರೆ ಉಟ್ಕೊಂಡು. ಕಾವೇರಿನೂ ಅಷ್ಟೇ, ಲಂಗ ರೊಕ್ಕೆ ಲಂಗ ದವಣಿಯ ಚೆನ್ನಾಗಿ ಕಾಣ್ತಾ ಕೂತವಳೆ. ಕಾವೇರಿ, ಅಲ್ಲಿ ವಾಲಿ ಅವಲ್ಲ ಒಂದು ಜೊತೆ ಇಕ್ಕ ಹೋಗು. ಏ ಬೇಡ ಕನಕ, ಏನು ಮಾಡಕ್ಕೆ, ಬೇಡ ಸುಮ್ಮನಿರು. ಅವ್ನು ಏನು ಮಾಡಕ್ಕೆ ಇಕ್ಕ ಹೋಗನೆ. ಅವ ಫೋನ್ ತಗೊಂಡೋಗು ಆಯ್ತಾ, ಆಮೇಲೆ ಮರ್ತ್ಕಿರ್ತು ಬಿಟ್ಟು. ನಾನು ಚಂಪಕ್ಕನ ಕೈಲಾರು ಫೋನ್ ಮಾಡಿಸ್ತೀನಿ, ಇಲ್ಲ ಯಾರ ಕೈಲಾರು ಫೋನ್ ಮಾಡಿಸ್ತೀನಂತೆ. ಮಗ ಅಲ್ಲೇನು ಮಾಡಿಸ್ಬೇಡ, ಎಲ್ಲನೂ ಬಂದು ಹೇಳ್ತೀನಿ ಆಯ್ತಾ. ಹೊರ್ಟ್ ಬೆಲೆ ಹೊರಟು ಅಂತ ಫೋನ್ ಮಾಡ್ತೀನಿ ಅಷ್ಟೇ. ಹ್ಞೂ ಸರಿ ಕಣವ, ಏನೋ ಒಂದು ಮಾಡು. ಹೇಳಿದೆ ಅವರು, ಬನ್ನಿ ಗಂಡನ ಮನೆ ನೋಡ್ಕೋಗ್ಬಿಡಿ ಮೊದಲು, ಆಮೇಲೆ ಮಿಕ್ಕಿದ್ದು ಶಾಸ್ತ್ರ ಸಂಬಂಧ ಮಾಡೋಕ್ಕಾಯ್ತದೆ. ಹೆಂಗಿರುವೆ ನೋಡ್ಕೋಗ್ಬೇಕಲ್ಲ, ಇದು ಒಂದು ಶಾಸ್ತ್ರ, ಮುಖ್ಯವಾದ ಶಾಸ್ತ್ರ, ಇದು ಮುಗಿಸ್ಕೊಂಡೋದ್ರೆ ಇನ್ನು ಒಪ್ಪನ ಮಾತು ಮಾಡೋಕೆ ಸರಿ ಆಯ್ತದೆ ಅಂತ ಅಂದ್ಬಿಟ್ಟು ಹಂಗಂದ್ರು. ಅದಕ್ಕೆ ಇಷ್ಟು ಆತ್ರ ಮಾಡ್ತಿರೋದು. ಇಲ್ಲಾಂದ್ರೆ ಅವ್ರಂತಿದ್ರು ಧನುರ್ಮಾಸ ಬೀಳಲಿಲ್ಲ ಅಂದ್ರೆ ಇಷ್ಟೊತ್ತಿಗೆ ಮದುವೆನೇ ಮುಗ್ದೋಗೋದು, ಧನುರ್ಮಾಸ ಬಿದ್ದುಬಿಟ್ಟು ಎಲ್ಲ ಹಾಳು ಮಾಡ್ಬಿಡ್ತು ತಾಗಿ. ಇಲ್ಲ ಅದಕ್ಕಿಂತ ಮುಂಚೆಗಲೇ ನೋಡಿದ್ರೆ ಇಲ್ಲ ದೀಪ್ಕಿಪುರ ಕಾರ್ತಿಗೋ ಯಾವಾಗಲೂ ಮಾಡ್ಕೋಬೋದಾಗಿತ್ತು ಅಂತಿದ್ರು ಕಣ್ಮಗ. ಅಯ್ಯೋ ಇರವ, ಯಾವಾಗ ಒಟ್ಟಿಗೆ ಧನುರ್ಮಾಸ ಬೀಳಾಗಿ ನಾನು ನಿಮ್ಗಷ್ಟೇ ಈ ಮನೇಲಿ ಇರಂಗೈತೆ ತಾನೆ. ಅಲ್ಲ ಕನಕ, ಅದೇ ಕಣಂತಿದ್ದಿ ನೀನು? ಅಲ್ಲ ಅಂತ ಚಂದುಳ್ಳಿ ಮನೆಗಿಂತ ಈ ಮನೆನೆಯ ಕಾವೇರಿ ಏನಾರು ಆಗ್ಲಿ ಗುಡಿಸ್ಲು ಏನೋ ಅಪ್ಪನ ಮನೆ ಅಪ್ಪನ ಮನೆನೇ ತಾನೆ. ಸರಿ ತಕೋ, ನಿಂಗೆ ಮಾತು ಕೊಟ್ಟು ಯಾರು ಪೂರೈಸೋರು? ನಾನೇ ಯಾವತ್ತು ಗಡ್ನವ್ರು ಬಂದವರು ನೋಡಕ್ಕೆ ಅಂದ್ಬಿಟ್ಟು ನಾನೇ ಅಲ್ಲೇ ನೀ ಆಚೆಲ್ಲ ನಿಂತ್ಕೊಂಡು ಅವ್ರು ಹೋಗೋ ಗಂಟ ಆಮೇಲೆ ಕಾಯ್ಕ ಕೂತ್ಕೊಂಡು ಆಮೇಲೆ ಬಂದೀವಿ. ನೀನು ನೋಡ್ರೆ ನನ್ನಯ್ಯ ಗಂಡನ ಮನೆಗೆ ಹೋಗಿ ಗಂಡನ ಮನೆಗೆ ಹೋಗಿ ಅಂತ ಕಳಿಸ್ತಾ ಕೂತಿದ್ದೀರಲ್ಲ. ಕಾವೇರಿ, ಅಪ್ಪಂಗೆ ಯಾರಿಗಾದ್ರು ಹೇಳಿ ಕಳಿಸುವೆ ಬರಕ್ಕೆ ಹೇಳಕ್ಕೆ? ಇನ್ನೂ ಬರ್ನೇ ಇಲ್ವಲ್ಲ ಮಾರಯ್ಯ. ಎಷ್ಟು ಹೇಳಿದ್ರು ಅಷ್ಟೇ. ಅವರು ಜಲ್ದಿ ಬನ್ನಿ, ಲೇಟ್ ಮಾಡಬೇಡಿ, ಚೆನ್ನಾಗಿರೋ ಹೊತ್ತಲ್ಲ ಗೊತ್ತು ಅಂತ ಹೇಳವ್ರೆ. ನಾವಿಲ್ಲ ಹೆಂಗೆ ಮಾಡ್ಕೊಂಡು ಹೋದ್ರೆ ಆಗದ? ಅವ ಇರು, ಬಂದದೇನೋ ಸ್ವಲ್ಪ ಹೊತ್ತು ಬಂದದೇನೋ ಕಣೆ, ಸುಮ್ಮನಿರು. ಬೇಡ ಕತೆ, ಯಾರಿಗೆ ಹೇಳಿ ಕಳಿಸಿ? ಅಪ್ಪ ಎಲ್ಲಿಗೆ ಹೋಗಿದ್ದೋ ಏನೋ ಕಣೆ. ಯಾವಾಗಲೂ ಬರೀ ಹಿಂಗೆ ಅಪ್ಪಂದು ಒಂತವು ಜಲ್ದಿ ಬರದ ಮಟ್ಟದ ಅನ್ನಕ್ಕಿಲ್ಲ, ಯಾವಾಗಲೂ ಹಿಂಗೆ ಲೇಟ್ ಮಾಡೋದು.
ಅವನು ವರ್ಷ 9 ಕಾಲ ಇದೇ ಆಗೋಯ್ತು. ಎಲ್ಲಿಗಾರು ಹೋಗದ ಜಲ್ದಿಯ ಮಟ್ಟದ ಅಂತಂದ್ರೆ ಬೇರೆಯವ್ರು ಹೆಂಗೆ ಜವಾಬ್ದಾರಿ ತಗೊಂಡು ಏನು ಮಟ್ಟಾರೋ ಮಾಡಾರೋ ಮದ್ವೆಗೆಲ್ಲವ ಬರೋಕೆ ಸಾಯ್ತಾ ಕೂತವ್ರಲ್ಲ. ಏನು ಕಾಯ ಕಾಯ ಅಂತ ಕೂತವ್ರೆ ನನ್ನ ಜೊತೆಗೆ ಬೇರೆ. ಯಾಕಂತೆ ದೊಡ್ಡ ಮನೆ ಸಂಬಂಧ ಬೇಡ, ಹೊಂದ್ಕೊಂಡು ಕೆಂದ್ಕೊಂಡು ಹೋಗೋಕ್ಕಾಯ್ಕಿಲ್ಲ, ಬೇಡ ಬೇಡ ಅಂತ. ಇಲ್ಲ ಅಂದ್ರೆ ಇವನಂತವನು ಇನ್ನೊಂದು ಹಳಿಯ ಸಿಕ್ಬಿಟ್ರೆ ಇಬ್ರು ಸೇರ್ಕೊಂಡು ಇಸ್ಪಿಟ್ ಆಡ್ಕೊಂಡು ನಿಂತ್ಕೊಬಿಡ್ಬೋದಲ್ಲ, ಈಗ ಜೋಡಿ ಇಲ್ದಂಗೆ ಆಗೋಯ್ತದಲ್ಲ ಅಂತ. ಅಪ್ಪ ಎಷ್ಟು ಹೇಳಿದ್ರು ಬುದ್ಧಿ ಕಲಿಕಿಲ್ಲ ಕತೆ, ಸುಮ್ಮನಿರು. ನೀನು ಯಾಕೆ ತಲೆ ಕೆಡ್ಸ್ಕೊಂಡು? ಸರಿ, ಇನ್ನೇನು ಮಾಡೋದು? ಅಪ್ಪ ಬರಂಗ ಕುತ್ಕೊಳ್ಳಿ, ಟೀ ಮಾಡಿದೇನ? ಯಾಕೆ ಟೀ ಬೇಡ ಏನು ಬೇಡ ಇರು, ನನಗೆ ಏನು ಉಣ್ಣಕ್ಕೂ ಮನ್ಸ್ ಬತ್ತಿಲ್ಲ, ತಿನ್ನಕ್ಕೂ ಮನ್ಸ್ ಬತ್ತಿಲ್ಲ. ನಿಮ್ಮ ಗಂಡಾಗ ಅವ್ನ ಮನೆ ಹೆಂಗಿರೋದು ಅಂತ ನೋಡ್ಕೊ ಬರ್ತೀನಿ. ನಾನಂತೂ ನೋಡ್ಕೊ ಬಂದ್ಬಿಟ್ಟು ಆಮೇಲೆ ಎಲ್ಲನೂ ಹೇಳ್ತೀನಂತೆ. ಅಯ್ಯೋ, ಅವಳಿಗೇನಂತೆ ಬಾ, ಅವಳು ಅದೃಷ್ಟವಂತೆ ಕತೆ, ಚೆನ್ನಾಗಿರ್ತದೆ. ಏನಕ್ಕ ಇಷ್ಟೊಗ್ಲು ತಗೋದಲ್ಲ ಅವ್ವ ನಿನ್ನ ಭಾರಿ ಅದೃಷ್ಟವಂತೆ ಅಂತೆ, ನೋಡ್ಕೊ ಬರ್ತೀನಿ ತಾಳು ನಿನ್ನ ಅದೃಷ್ಟ ಎಷ್ಟಿದದು ಅಂತ. ಸುಮ್ಮನೆ ಹೋಗಿ ತಮಾಷೆ ಮಾಡ್ಬಿಡಿ ಅವನು ನೀನುವೆ. ಅವಳು ಸೂರ್ಯಗೆ ಫೋನ್ ಮಾಡಿ ಮಾಡಿ ಸಾಕಾಯ್ತು, ಫೋನ್ನೇ ತೆಗಿತಿಲ್ಲ, ಎಲ್ಲಿಗೆ ಹೋದ್ರು ಕಾಣೆ. ಅಯ್ಯೋ ಮರ್ತು ಕಿತ್ಕೊಬಿಟ್ರು ನನ್ನ ರುಕ್ಮಿಣಿನ ನೋಡ್ಬಿಟ್ಟು. ಏನು ಮಾಡನೆ ನನೀಗ? ಥೂ, ಅವ್ವ ಎಲ್ಲ ಕೆಲಸ ಮಾಡೋದು ಬರೀ ಅದ್ಗಡ್ ಕೆಲಸನೇ ಮಾಡ್ತಾಳೆ ಸಂಜೆ ಗಂಟ. ಹೇಳ್ಬೇಕಾಯ್ತು ತಾನೇ ಅವಳು ಹೆಂಡ್ತಿ ಮನೆಗೆ ಹೋಯ್ತಾನೆ ಅಣ್ಣ ಅಂತ. ನಾನು ಇನ್ನೂ ಬರ್ಲಿಲ್ವಲ್ಲ, ಫೋನ್ ಸ್ವಿಚ್ ಆಫ್ ಆಗೋದಲ್ಲ ಅಂದ್ಬಿಟ್ಟು ನಾನು ಇಲ್ಲಿ ಕಾಯ್ಕೊ ಕೂತೀವಿ. ಅಲ್ಲಿ ನೋಡಿದ್ರೆ ಅಣ್ಣ ಊರಿಗೆ ಹೋಗವನೆ, ಇಲ್ಲಿ ನೋಡ್ರೆ ಬಂದು ಹೇಳ್ತಾಳೆ. ಈಗ ಇನ್ನೊಂದು ಸ್ವಲ್ಪ ಹೊತ್ತು ಮುಂಚೆಗೆ ಬಂದ್ರೆ ಏನಾಯ್ತಿತ್ತು ಕಣೆ. ಎಲ್ಲನೂ ಹಾಳು ಮಾಡೋಳ ಅವ್ವನೆಯ. ಮೊದಲು ನಾನು ಸೂರ್ಯವ್ರಿಗೆ ಫೋನ್ ಮಾಡ್ಬಿಟ್ಟು ಹೇಳ್ಬೇಕು, ಇನ್ನು ಅಣ್ಣನು ಬರೋದು ಇನ್ನು 3-4 ದಿವಸ ಆದದಂತೆ. ಇನ್ನು ಯಾರ ಕೈಲಿ ಬಿಡ್ಸ್ಕೊಳ್ಳೋಣ ನಾನು? ಇನ್ನು ಅವ್ವನ್ ಬಿಡ್ಸ್ಕೊಳ್ಳೋಣ, ಅವ್ರ ಕೈಲಿ ಬಿಡ್ಸ್ಕೊಂಡ್ರೆ ನಾನೇ ಬೇಡ ಅಂದ್ಬಿಟ್ಟು ನಿನಗೆ ಬರೋದು ಬೇಡ ಅವ್ವ. ಇನ್ನು ಸೂರ್ಯವ್ರಿಗೆ ಈಗಲೇ ಫೋನ್ ಮಾಡೋಣ, ನಂಗೆ ನಿದ್ದೆ ಬೇರೆ ಬರ್ತಾ ಇಲ್ಲ. ಆಲೆಯ ರಾತ್ರಿನೂ ಸರಿಯಾಗಿ ನಿದ್ದೆನೇ ಬರಲಿಲ್ಲ ನನಗೆ, ಈಗಲೂ ನಿದ್ದೆ ಬರ್ತಾ ಇಲ್ಲ, ಕಣ್ಣೆಲ್ಲ ಉರಿತಾ ಕೂತವೆ. ಏನು ಮಾಡೋಣ ನಾನೀಗ? ವಾತಾವರಣಗೆ ಎದ್ದು ಬರ್ತೀನಿ, ಜಲ್ದಿ ಬರ್ತೀನಿ, ಇಲ್ಲ ಸಂಜೆಗೆ ಬರ್ತೀನಿ ಅಂದೆ. ಒಂದು 9 ಗಂಟೆನೂ ಆಯಿತು ಈಗ. ಯಾರ ಜೊತೆ ಹೋಗೋಣ ಈಗ? ಥೂ, ಎಲ್ಲನೂ ಹಾಳು ಮಾಡ್ಕೊಬಿಟ್ಟೆ ಅದಾಗೆ ನಾನು. ಸುಮ್ಮನೆ ಅವ್ವ ಹೇಳಿದ ಮಾತು ಕೇಳಕ್ಕಿಲ್ಲ, ಕತೆನೂ ಕೇಳಕ್ಕಿಲ್ಲ, ಸುಮ್ಮನೆ ಎಲ್ಲನೂ ಹಾಳು ಮಾಡ್ತದೆ. ನಂದಿನಿ ಅವ ಸುಮ್ಮನೆ ಹೋಗತ್ತಾಗೆ ನೀನು ಬಂದು ಎಲ್ಲನೂ ಹಾಳು ಮಾಡ್ಬಿಡ್ತಿದ್ದೀನಿ ನೀನು. ನಂಗೆ ಎಷ್ಟು ಮೈ ಕೈ ಎಲ್ಲ ಉರಿತಾ ಇದೆ ಗೊತ್ತಾ? ಏನು ಆ ರುಕ್ಮಿಣಿ ಎಲ್ಲೂ ಅದು ಏನು ಮಾಡ್ತಿದ್ದಾಳೋ ಗೊತ್ತಿಲ್ಲ. ಫೋನೇ ತೆಗ್ಬಿಟ್ಟಿಲ್ಲ ಅನ್ಸುತ್ತೆ ಸೂರ್ಯ ಅವ್ರನ್ನ. ಅದಕ್ಕೆ ಫೋನ್ ತೆಗ್ದಿಲ್ಲ ಅವರು. ಫೋನ್ ಮಾಡಿ ಮಾಡಿ ಓಸಿ ಸಾಕಾಗ್ಲಿಲ್ಲ ಕಣವ, ಫೋನೇ ತೆಗ್ದಿಲ್ಲ ಅವರು. ಮಗ ಇನ್ನು ಎದ್ದಿಲ್ವೇನೋ ತಾಳು, ಅದು ಯಾಕಂಗ್ ಬಡ್ಕತ್ತಿದ್ವಿ 9 ಗಂಟೆಗೆ? ಇಲ್ಲ, ಸೂರ್ಯರು ಬೆಳಗ್ಗೆ ಜಾಸ್ತಿ ಮನೆ ಕಳಕಿಲ್ಲ, 5:30 6 ಗಂಟೆಗೆಲ್ಲ ಎದ್ದು ಬಿಡ್ತಾರೆ. ಎದ್ದು ಎಲ್ಲೋ ಒಂದೊಂದು ದಿವಸ ಯಾವಾಗಲೂ ಏನು ರಾತ್ರಿ ನಿದ್ದೆ ಮಾಡಕ್ಕಿರಕ್ಕಿಲ್ವಲ್ಲ, ಅದು ಮಾತ್ರ 9 ಗಂಟೆ ಗಂಟೆ ಮನೆ ಕಳೋದು. ಇಲ್ಲಿಂದ ಜಲ್ದಿನೇ ಹೊರಟ್ರಲ್ಲ, ಯಾಕೆ ನಿದ್ದೆ ಮಾಡಿರಕ್ಕಿಲ್ಲ, ನಿದ್ದೆ ಮಾಡಿರ್ತಾರೆ. ಯಾಕೋ ತೆಗಿತಿಯಲ್ಲ ಕಣವ, ಏನು ಮಾಡೋಣ ನಿಮಗ? ಅದು ಯಾಕಂಗಡಿ ಸುಮ್ಮನಿರು. ರುಕ್ಮಿಣಿ ರುಕ್ಮಿಣಿ ಮಾಡುವೆ. ಹ್ಞೂ ಬಾ, ನಾ ರುಕ್ಮಿಣಿ ಮಾಡ್ಬಿಡ್ತೀನಿ ಫೋನ. ನನಗೆ ನಾಳೆ ಬರ ಬಂದದಲ್ಲ ಅವಳಿಗೆ. ನಾನು ಮಾಡ್ಗಿಡಕ್ಕಿಲ್ಲ ಫೋನ್, ಅದಕ್ಕೆ ಮಾಡೋಣ ನಾನು ಅವಳಿಗೆ? ಏನು ಗತ್ ಕೆಟ್ಟೋಗಿದ್ದೆ ನಾನು ಮಾಡಕ್ಕಿಲ್ಲ ಅವಳಿಗೆ. ಅವಳ ನಂಬರ್ ಯಾವುದು ಅಂತ ನಂಗೆ ಗೊತ್ತಿಲ್ಲ. ಅಲ್ಲ ಮಡಿಕಬೇಕು ತಾನೆ ಅವಳ ನಂಬರ್ನೂ ಕಷ್ಟ ಸುಖಕ್ಕೆ. ಅದೇ ಕತೆ ಇರು, ನನ್ನ ಕಷ್ಟ ನನಗದೇ, ನಿಂದೊಂದು ನಿನ್ನಿಂದನೇ ಕಣವೇ ಎಲ್ಲ ಆಗಿದ್ದು. ನಂದಿನಿ ಅದೇ ಕಂಗಡಿ ಆಗತ್ತೆ ಹೋಗತ್ಕೆಲ್ಲವ ನನ್ನೇ ಹೊಣೆ ಮಾಡ್ತಾ ಕೂತ್ಕೊತಿದ್ಯಲ್ಲ, ಏನಾಗಿದೆ ಅದು ನಿನಗೆ? ಏನು ತಲೆಗಿಲ್ಲ ಕೆಟ್ಟೋಗಿದ್ದದ? ಹ್ಞೂ ಕೆಟ್ಟೋಗದೆ, ತಲೆ ಕೆಟ್ಟೋಗ್ಬಿಟ್ಟು ಹುಚ್ಚಿ ಆಗ್ಬಿಟ್ಟಿನಿ ನೋಡು ಹುಚ್ಚಿಯ.
ಯಾಕಪ್ಪ ನಿಂಗೆ ಅರ್ಥ ಆಯ್ಕಿಲ್ಲ? ಎಲ್ಲ ಕೆಲಸ ನಿಂಗೆ ಮುರಿತಿದ್ಯಲ್ಲ ನೀನು, ನಿನ್ನಿಂದನೇ. ಸೂರ್ಯ ಅವ್ರು ಎರಡನೇ ಮದುವೆ ಮಾಡ್ಕೊಂಡೋದಿಲ್ಲ ಅಂದ್ರೆ ನಾನು ಒಬ್ಳು ಆರಾಮಾಗಿರ್ಬೋದಾಗಿತ್ತು. ಮುಷ್ಣಿಗೆ ತಿಂದು ಬಿಡ್ತೀನಿ ಹಾಗೆ. ನೀನು ಹೋಗ್ಬಿಟ್ಟು ಬಾಡ್ನೆಸ್ರಿಗೆ ಔಷಧಿ ಹಾಕ್ಬಿಡು, ಹೋಗಿ ಸೂರ್ಯ ಜೊತೆ ಒಪ್ಕೊಬಿಡು ಅಂತ ನಾನು ಹೇಳಿದೆ ನಿನಗೆ. ಅದೆಲ್ಲ ಇರಲಿ, ನಾನು ಏನೋ ಒಂದು ಉಪಾಯ ಮಾಡಿದ್ದೆ ತಾನೆ. ಏನು ಮಾಡಕ್ ನಿನ್ಗೆ ಕಣ್ಣು ಕಳ್ಸ್ಬಿಟ್ಟಿಲ್ಲ ಕೂತಿದ್ದಿ? ಇಲ್ಲ ಹೋಗುವೆ ನೀನು? ಫೋನ್ ತೆಗಿತಾನೆ ಕತೆ. ಇಲ್ಲ ಕೊಡಿ ಫೋನ್ ನಂಬರ್, ನಾನೇ ಮಾಡ್ತೀನಂತೆ. ಹೋಗು, ನಾನು ಮಾಡೋದು ತೆಗಿಯಕ್ಕಿಲ್ಲ ಅಂದ್ರೆ ನೀನು ಮಾಡೋದು ತೆಗ್ದಾರ. ಕೊಡಿಲಿ ತೆಗಿ ಬಲಿ ಫೋನ್ ನಂಬರು ನಂತವೇದೆ. ಸೂರಿ ಅಂತ ನಿಲ್ಸಿವ್ನಿ ನಿಲ್ಸಿವ್ನಿ, ಮಾಡ್ಕೊಡು ಬಲಿ. ಕೇಳ್ತೀನಿ. ಅದೇ ಫೋನ್ ತೆಗ್ದಿಲ್ಲ ನನ್ನ ಮಗಳು, ಅಷ್ಟೊಂದ್ಸರಿ ಮಾಡಿ ಮಾಡಿ ಸಾಕದ್ಲಂತಲ್ಲ, ಇಲ್ಲಿ ಹೇಳ್ತಾ ಕೂತಾಳೆ ಅಂತ ನಾನು ಕೇಳ್ತೀನಿ. ಹ್ಞೂ ಕೇಳು, ಚೆನ್ನಾಗಿ ಕೇಳು. ಸುಮ್ಮನೆ ಅಂತ ನನ್ನ ಜೀವನದಲ್ಲಿ ನರ್ಕ ಮಾಡ್ಬಿಟ್ಟಲ್ಲ ನೀನು ಒಬ್ಬ. ಅಲ್ಲ, ಬೇಡ ಬೇಡ ಅಂದ್ರೆ ಮದುವೆ ಮಾಡಿದೆ, ಎಲ್ಲನೂ ಬೇಡ ಬೇಡ ಅಂತದನ್ನೆಲ್ಲ ಮಾಡಿದೆ. ಈಗ ಬೇಕು ಬೇಕು ಅಂತಿದ್ದು ಏನು ಕೈ ತಕ್ಕಕ್ ಬಿಡಕ್ಕಿಲ್ವಲ್ಲ ನೀನು? ಅಲ್ಲ ಕಣ್ ಮಗ, ತಲೆಗೆಲ್ಲ ಕೆಟ್ಟೋಗಿದ್ದದ ನಿನಗೆ? ಅದಕ್ಕೆ ನನ್ನ ಜೊತೆ ಅದಕ್ಕೆ ಹಂಗೆ ಎಗ್ರಾಡ್ತಾ ಇದ್ದೀನಿ ನೀನು? ಇನ್ನೇನು ಮಾಡನೆ, ಇನ್ನೇನು ಮಾಡೋಣವ? ಹಂಗೆ ಕಪಾಲಕ್ಕೆ ಬಾರಿಸ್ಬಿಟ್ಟನಂತೆ, ಬಾರಿಸ್ತಾ ಬೈ ಎದ್ದಿ ಒಟ್ಕೊಂಡು ಬೈಲಿ. ಫೋನ್ ತೆಗಿತಾನೆ ಕತೆ. ಏನು ನಿಗ್ರು ಕಡಿದಾನ ನಿನ್ ಗಂಡ? ಫೋನ್ ತೆಗಿತಾನೆ, ಬಾಯ್ಲಿ ತೆಗಿ. ಅದೇನೋ ಮೆಸೇಜ್ ಏನೋ ಮಾಡ್ತಾರಲ್ಲ, ಅದು ಮಾಡುವೆ. ಅವ್ರು ಇನ್ನೂ ಆನ್ಲೈನ್ ಬಂದಿಲ್ಲ. ಹಂಗಂದ್ರೆ ಏನೇ ನಿಮ್ಗೇನು ಗೊತ್ತಾಯ್ತಿಲ್ಲ, ಹೋಗು ಸುಮ್ಮನೆ. ಹೇಳಿದ್ರು ಅರ್ಥ ಮಾಡ್ಕೊಳಕಿಲ್ಲ, ಕುಲ ಮಾಡ್ಕೊಳಕಿಲ್ಲ. ಎದ್ ಬಂದು ಮಕ ತೊಳ್ಕೊಂಡು ಚಿತ್ರಾನ್ನ ಮಾಡೀನಿ, ತಿನ್ನು ಬೈಲಿ. ಚಿತ್ರಾನ್ನ ಬೇಡ, ಗಿತ್ರಾನ್ನ ಬೇಡ, ನೀನೇ ಮಾಡ್ಕೊಂಡು ತಿನ್ನು ಹೋಗು. ಅಲ್ಲಕ್ಕ ನಿಮಗೆ ಇದು ಯಾಕೆ ಗಾಡಿ ನೀನು ಹೊಟ್ಟೆ ಉರ್ತಿದ್ಯಲ್ಲ? ಆವಾಗಲೇ ಆವತ್ತಿಂದ ನನ್ನ ಮಗಳು ಬಂದಿಲ್ಲ, ನನ್ನ ಮಗಳು ನೋಡ್ಬೇಕು ಅಂತ ನಾ ಬೇಜಾರು ಮಾಡ್ಕೊ ಕೂತೀನಿ, ಹೊಟ್ಟೆ ಉರ್ಕೊ ಕೂತೀನಿ. ಈಗ ಬಂದ್ಬಿಟ್ಟು ನೋಡ್ರಿ, ಹೊಟ್ಟೆ ಉರ್ಸ್ತಾ ಕೂತಿದ್ಯಲ್ಲ, ಏನಾಗಿದೆ ಅದು ನಿನಗೆ? ಗಾಳಿ ಗಾಳಿ ಹಿಡ್ಕೊಂಡದೆ. ಅಲ್ಲ, ಈಗ ಬತ್ತ ಕೂತಿದ್ರಲ್ಲ, ಹೊಸಿ ಗೊತ್ತಾಯ್ತ ನಾವು ಕೈ ಕೂತ್ಕೊಂಡು. ಅಲ್ಲ ಕಣಪ್ಪ, ಈ ಬಟ್ಟೆ ಇಕ್ಕ ಬಂದಿಯಾ? ಬೇರೆ ಬಿಕ್ಕ ಬಾ, ಒಂದು ಶರ್ಟ್ ಇಕ್ಕ ಬೋಗು.
ಏ, ಸರ್ಟು ಪಟ್ಟೆ ಎಲ್ಲ ಏನ್ ಮಾಡಕ್ಕೆ? ನಡಿ, ಹೋಗಕ್ಕಾಯ್ತದೆ.
ಅಲ್ಲ, ಹೋಯ್ತಾರ ನೋಡ್ರೆ ದೊಡ್ಡ ಮನೆಗೆ. ಅವ್ರಂಗಿಲ್ದವ್ರು ಸುಮಾರಾಗರು ಬೇಡವಾ? ಹೆಂಗ್ ಅರ್ಕ್ಲು ಪುರ್ಕ್ಲು ಇಟ್ಕೊ ಹೋದಿರಾ? ಏನು ಕೂಲಿಗೆ ಹೋಯ್ತಿದ್ದೀರಾ ನೀವು? ನಾ ಗಂಡನ ಮನೆ ತಾನೇ ನೋಡಕ್ ಹೋಯ್ತಿರೋ ದೋಸೆ ಚೆನ್ನಾಗಿರೋ ಹಂಗೆ ಇಕ್ಕ ಬನ್ನಿ ಹೋಗಿ.
ಏ, ಸುಮ್ಮನೆ ಹೊಟ್ಟೆ ಉರ್ಸ್ಬೇಡ, ನಡಿ.
ಅಪ್ಪ, ಇದು ಯಾಕೆ ಹಿಂಗೆ ಆಡ್ತಿದ್ದೀ? ಹೋಗು, ಒಂದು ಶರ್ಟ್ ಇಕ್ಕಪ್ಪ. ಅಲ್ಲ, ಹಿಂಗೆ ಬಂದರ ಜನ. ನಡಿ ಹೋಗಿ ಇಕ್ಕಬೋಗು ಒಂದು ಶರ್ಟ. ಅದಕ್ಕೆ ಒಂದು ಶರ್ಟ್ ಗೊತ್ತಿಲ್ವಾ ನಿಂಗೆ?
ಅಲ್ಲ, ಸುಮ್ಮನೆ ಏನ್ ಮಾಡಕ್ಕೆ ಅಂತ.
ಅಪ್ಪ, ಹೋಗು ಸುಮ್ಮನೆ ಇಕ್ಕಬೋಗು.
ಸುಮ್ಮನೆ ಎಲ್ಲ ಹೊಟ್ಟೆ ಉರ್ಸ್ಕೊಂಡು ಹಂಗಿರಿ ಹಿಂಗಿರಿ ಅಂತ.
ನಿಮ್ದು ಅಮ್ಮ ಯಾಕಂದ್ ಮರೆಯ ಹೋದ್ ಮನೇಲಿ ಮರ್ಯಾದೆ ತೆಗಿಯಕ್ಕೆ ಹೋಗ್ಬೇಡಿ. ಹುಸಿ ಅಚ್ಚುಕಟ್ಟಾಗಿರಿ. ಅದಕ್ಕೆ ಹಿಂಗೆ ಮಾತಾಡ್ತಾ ಇದ್ದೀರಿ? ಎಲ್ಲ ಎಷ್ಟು ಖುಷಿ ಆಯ್ತಾರೆ ಮಗಳು ದೊಡ್ಡ ಮನೆಗೆ ಹೋಗಿ ಸೇರ್ಕೊತಾಳೆ ಅಂತ. ನೀವು ನೋಡ್ರಿ ಆಡ್ತಾ ಕೂತಿದ್ದೀರಲ್ಲ. ಸರಿ, ನಿಮ್ದು ಅಮ್ಮಯ್ಯ ನಡೀರಿ. ನಿಮ್ದು ಅಮ್ಮಯ್ಯ ಕಣ್ ಮರೆಯಲ್ಲಿ ಕೈಯನ್ ಕೈ ಅನ್ನಕ್ಕೆ ಹೋಗ್ಬೇಡಿ.
ಹ್ಞೂ, ಸರಿ ಸರಿ, ನಡಿ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.